ನೋಡಿ, ಈಗ ಎಲ್ಲ ಹಾಕಿ ಆಯ್ತು ನೋಡಿ. ಹೇಗೆ ಹೊಗೆ ಬರ್ತದೆ ನೋಡಿ. ಈಗ ಇದು ಮುಚ್ಚಿ ಇನ್ನು 20 ನಿಮಿಷ ಹಾಗೆ ಬಿಡಬೇಕು. 20 ನಿಮಿಷ ಆದಮೇಲೆ ಬಾಯಿ ತೆಗೆಯುವ. ಆಗ 20 ನಿಮಿಷ ಆಯ್ತು. ಈಗ ನೋಡಿ, ಇದರ ಬಾಯಿ ತೆಗ್ದಿದ್ದೇನೆ ನೋಡಿ, ಬೆಂದಾಯ್ತು ನೋಡಿ. ಎಲ್ಲ ಮೇಲೆ ಬಂದಿದೆ, ಕಾಣ್ತದಾ ನೋಡಿ, ಕಾಣ್ತದಲ್ಲ? ಮೇಲೆ ಬಂದು ಒಡೆದ್ರೆ ಬೆಂದಿದೆ ಅಂತ ಅರ್ಥ. ಹೀಗೆ ನೋಡಿ, ಕಟ್ಟಾಗಿದೆ.
ಹೀಗೆ ನೋಡಿ, ಹೀಗೆ ಮಾಡಿ ಇದರಲ್ಲಿ 3 ಲೋಟ ಇದಕ್ಕೆ ಹಾಕಿಟ್ಟಿದ್ದೇನೆ. ಇದರಲ್ಲಿ 1.5 ಲೋಟ, ಒಂದು ಲೋಟ ಹಾಕಿ ಪುನಃ ಅರ್ಧ ಲೋಟ ಉದ್ದಿನಬೇಳೆ. ಇದರಲ್ಲಿ ಅಕ್ಕಿ 3 ಲೋಟ, ಇದರಲ್ಲಿ 1.5 ಲೋಟ ಉದ್ದಿನಬೇಳೆ. ಇದನ್ನು ಈಗ ನೀರು ಹಾಕಿ ನೆನೆಸಿಡ್ತೇನೆ. ಒಂದು 3 ಗಂಟೆ ನೆನೆಸಿಟ್ಟರು ಆಗ್ತದೆ ಇದನ್ನು. ಆನಂತರ ಸಂಜೆ ಕಡಿಬೋದಲ್ಲ, ಕಡ್ದು ಬೆಳಿಗ್ಗೆ ಮಾಡಲಿಕ್ಕೆ. ನೋಡಿ, ಈಗ ನೀರು ಹಾಕಿ ಅದನ್ನು ತೊಳೆದು ಹೇಗೆ ತೊಳೆದು ಸರಿಯಾಗಿ ತೊಳಿಬೇಕು. ಸರಿಯಾಗಿ ತೊಳೆದ ಮೇಲೆ ಸಾಕು. ನೋಡಿ, ಹೀಗೆ ಉದ್ದನ್ನು ಹಾಗೆ ತೊಳೆದು ಇದನ್ನು ನೀರು ಹಾಕಿಡಬೇಕು. ಮತ್ತೆ ಒಂದು 3 ಗಂಟೆ ನೆಂದರೆ ಸಾಕು ಉದ್ದಿನ ಬೇಳೆ ಅಕ್ಕಿ.
ನಾವು ನಮ್ಮ ಗಿಡದ್ದೇ ಹಲಸಿನ ಎಲೆಯನ್ನು ಕೊಯ್ದುಕೊಂಡು ತಂದು ಕ್ಲೀನ್ ಮಾಡಿ ಇಟ್ಟಿತ್ತು. ಈಗ ಎಲೆ ನೋಡಿ, ಎಲೆಯನ್ನು ಹೀಗೆ ಒಂದೇ ಲೆಕ್ಕ ಇಟ್ಕೊಂಡು 4 ಎಲೆ ಇದು ಇಟ್ಟುವ ಎಲೆ ಗುಂಡದ ಎಲೆಗೆ ಹೀಗೆ. ಕೆಲವರು 6 ಎಲೆ ಇಟ್ಕೊಳ್ತಾರೆ, ನಾನು ಖಾಲಿ 4 ಎಲೆಯನ್ನು ಇಟ್ಕೊಂಡು. ಕಡ್ಡಿದು ಕ್ಲೀನ್ ಕಡ್ಡಿ, ಅಂದರೆ ನಾನು ಉಪಯೋಗಿಸಿದ ಕಡ್ಡಿ ಅಲ್ಲ, ಗುಡಿಸುವಾಗೆಲ್ಲ ನಾವು ಮನೆಯಲ್ಲೇ ಹಿಡ್ಸುಡಿ ಮಾಡೋದು, ಹಾಗಾಗಿ ಹೊಸ ಹಿಡ್ಸುಡಿಯ ಕಡ್ಡಿದು. ಹೀಗೆ ಹಾಕಬೇಕು. ಆನಂತರ ನೋಡಿ ಹೀಗೆ ಇಲ್ಲಿ ಒಂದೊಂದು.
ನೋಡಿ, ಈ ಥರ ಮಾಡ್ತೇನೆ ನಾನು. ಒಂದಿದು ಇದೆಲ್ಲ ಕಟ್ ಮಾಡೋದು, ಇದು ಎಂತ ಹೇಳ್ತೇವೆ, ಚುಟ್ಟು ಹೇಳ್ತೇವೆ ನಾವು. ನೋಡಿ, ಇದನ್ನೊಂದು ಇಟ್ಕೊಳ್ಳಿಕ್ಕೆ ಬೇಕಾಗ್ತದೆ, ಒಂದನ್ನು ಹಿಡಿಬೇಕು. ಇದು ಕಟ್ ಮಾಡಿ ಸಮಾನ ಮಾಡಿ ಇದಕ್ಕೆ ಹಾಕಬೇಕು. ಮತ್ತು ಮಾಡುವಾಗೆಲ್ಲ ತೋರಿಸ್ತೇನೆ. ಈಗ ನಾನೊಂದು ಜಸ್ಟಿಗೆ ತೋರಿಸಿದ್ದು. ಪಡೆಯುತ್ತೇನೆ.
ಕಾಂಡೆ.
ಸಂಜೆ ಆಗ್ತದೆ ಈಗ, ರಾತ್ರಿ ಇದು ಬೆಳಿಗ್ಗೆ ಅನ್ಕ ನಿನ್ನೆ. ಈಗ ನೋಡಂಚ, 2 ಚಮಚ ಉಪ್ಪು ಹಾಕಿದ್ದೆ. ಈಗ ಇದನ್ನು ಸರಿಯಾಗಿ ಕದಡಿಸಬೇಕು. ಈಗ ಗುಂಡ ಮಾಡಲಿಕ್ಕೆ ಪಾತ್ರೆ ಇಡ್ತೇನೆ. ಇದರಲ್ಲಿ ನಾನು 1.5 ಪಾತ್ರೆ ಒಂದು ಒಂದು ಹಾಕಿ ಮತ್ತು ಪುನಃ ಅರ್ಧ ಹಾಕಿದೆ ನೀರು ಇದಕ್ಕೆ ಬಿಸಿಗೆ. ಆನಂತರ ಇದು ಸಲ ಅದು ಗುಂಡದೆಲೆ ತೂತಾಗುವುದಿಲ್ಲ, ಆದರೆ ಅಂತೇಳಿ ಇದನ್ನು ಹಾಕುದು. ಆದರೆ ಇದರ ಮೇಲೆ ಬೀಳ್ತದಲ್ಲ, ಧೈರ್ಯಕ್ಕೆ ಸಾಕು. ಈಗ ನೀರು ಕುದೀತಾ ಉಂಟು ನೋಡಿ, ಬಿಸಿ ಆಯಿತು ಪಾತ್ರೆ, ಬಿಸಿಯಾಗಿ ನೀರು ಕುದೀತಾ ಉಂಟು. ಆಗ ಇದನ್ನು ಹೀಗೆ ಪಾತ್ರೆಗೆ, ಇನ್ನೊಂದು ಪಾತ್ರೆ ಹಾಕಬೇಕು, ಸಣ್ಣ ಪಾತ್ರೆ ಹಾಕಿ. ಸ್ವಲ್ಪ ಸ್ವಲ್ಪ ಹಾಕಬೇಕು.
ನೋಡಿ, ಈಗ ಎಲ್ಲ ಹಾಕಿ ಆಯ್ತು ನೋಡಿ. ಹೇಗೆ ಹೊಗೆ ಬರ್ತದೆ ನೋಡಿ. ಈಗ ಇದು ಮುಚ್ಚಿ ಇನ್ನು 20 ನಿಮಿಷ ಹಾಗೆ ಬಿಡಬೇಕು. 20 ನಿಮಿಷ ಆದಮೇಲೆ ಬಾಯಿ ತೆಗೆಯುವ. ಆಗ ನೋಡಿ, ಈಗ ಎಲ್ಲ ಹಾಕಿ ಆಯ್ತು ನೋಡಿ. ಹೇಗೆ ಹೊಗೆ ಬರ್ತದೆ ನೋಡಿ. ಈಗ ಇದು ಮುಚ್ಚಿ ಇನ್ನು 20 ನಿಮಿಷ ಹಾಗೆ ಬಿಡಬೇಕು. 20 ನಿಮಿಷ ಆದಮೇಲೆ ಬಾಯಿ ತೆಗೆಯುವ. ಆಗ 20 ನಿಮಿಷ ಆಯ್ತು. ಈಗ ನೋಡಿ, ಇದರ ಬಾಯಿ ತೆಗ್ದಿದ್ದೇನೆ ನೋಡಿ, ಬೆಂದಾಯ್ತು ನೋಡಿ. ಎಲ್ಲ ಮೇಲೆ ಬಂದಿದೆ, ಕಾಣ್ತದಾ ನೋಡಿ, ಕಾಣ್ತದಲ್ಲ? ಮೇಲೆ ಬಂದು ಒಡೆದ್ರೆ ಬೆಂದಿದೆ ಅಂತ ಅರ್ಥ. ಹೀಗೆ ನೋಡಿ ಕಟ್ಟಾಗಿದೆ. ಪ್ಲೇಟಿಗೆ ಹಾಕಿದೆ ನೋಡಿ. ಹೇಗೆ ನೋಡಿ, ಹೇಗೆ ಹೇಗೆ ಪ್ಲೇಟಿಗೆ ಹಾಕಿದೆ ನೋಡಿ. ಹೇಗೆ ನೋಡಿ, ಹೇಗೆ.
ನಾನೀಗ ಗುಂಡ ಮಾಡಿದ್ದೆಲ್ಲ, ಅದಕ್ಕೀಗ ಕೆಂಪು ಚಟ್ನಿ ಮಾಡ್ತಿದ್ದೇನೆ ಅದರೊಟ್ಟಿಗೆ ತಿನ್ನಲಿಕ್ಕೆ. ಮೊದಲಿಗೆ ಅರ್ಧ ಕಪ್ಪು ತೆಂಗಿನತುರಿ, ಮತ್ತು ಕೆಂಪು ಮೆಣಸು ಎರಡು ಉಂಟು, ಎರಡು ಮತ್ತೊಂದು ಅರ್ಧ ಉಂಟು. ಇದು ಖಾರ ಕಡಿಮೆ. ಮತ್ತು ಶುಂಠಿ, ಮತ್ತು ಇದು ಹುಳಿ ಹುಣಸೆ ಗಾತ್ರದ್ದು, ಮತ್ತು ಬೆಳ್ಳುಳ್ಳಿ, ಉಪ್ಪು. ಗ್ರೈಂಡ್ ಮಾಡ್ತೇನೆ. ಈಗ ಬಾಣಲೆಟ್ಟೆ ನೋಡಿ, ಗ್ಯಾಸಲ್ಲಿ ಸ್ವಲ್ಪ ಎಣ್ಣೆ ಹಾಕ್ತೇನೆ. ಚಟ್ನಿಗೆ ಒಗ್ಗರಣೆ ಕೊಡುವ. ಈಗ ಕೆಂಪು ಚಟ್ನಿಗೆ ಒಗ್ಗರಣೆ ಕೊಡಬೇಕು, ಒಳ್ಳೆದಾಗ್ತದೆ. ಎಣ್ಣೆ ಬಿಸಿ ಇರಲಿ. ಉದ್ದಿನಬೇಳೆ ಕಾಲು ಟೀ ಸ್ಪೂನು, ಅದು ಸಿಡೀತು. ಈಗ ಸಾಸಿವೆ ಕಾಲು ಟೀ ಸ್ಪೂನು,
ಈಗ ಕರಿಬೇವಿನ ಸೊಪ್ಪು ತೊಳೆದಿಟ್ಟಿದ್ದೇನೆ, ಮತ್ತು ಒಂದು ಕೆಂಪು ಮೆಣಸು. ಈಗ ನೋಡಿ, ಕಡ್ದಿಟ್ಟದ್ದು ಚಟ್ನಿಯನ್ನು ಇದಕ್ಕೆ ಹಾಕಿದ್ದೇನೆ. ಎರಡು ತಿನ್ನಲಿಕ್ಕೆ ಆಗುದಿಲ್ಲ, ನಾನು ಹಾಕಿದೆ ಈಗ ಪ್ಲೇಟಿಗೆ. ನೋಡಿ, ಇಡ್ಲಿ ಹಾಗೆ ಆಗಿದೆ ಅಲ್ಲ? ನೋಡಿ ಹೇಗೆ ಆಗಿದೆ ನೋಡಿ. ಯಾವ.